Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಓಂ ಶನಿ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ.
ತನ್ನ ಬಗ್ಗೆ ಏನನ್ನೂ ಸಹ ಯೋಚನೆ ಮಾಡದೆ ನನ್ನ ಕುಟುಂಬ, ನನ್ನ ಸಂಸಾರ, ನನ್ನ ಮಿತ್ರರು ಅಂತ ಒಂದು ತಮ್ಮ ಜೀವನವನ್ನೇ ತ್ಯಾಗ ಮಾ ತ್ಯಾಗ ಮಾಡಿ ಯಾವುದೇ ಒಂದು ಹೋರಾಟದ ಮನೋಭಾವನೆಯಲ್ಲಿ ಎದ್ದು ನಿಂತಹ ಒಂದು ರಾಶಿಯವರು ಅಂತಂದರೆ ಅದು ಮಕರ ರಾಶಿ ಅಂತ ಹೇಳಲಾಗುತ್ತೆ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಜುಲೈ ಟು ಡಿಸೆಂಬರ್ ತಿಂಗಳವರೆಗೆ ಈ ಮಕರ ರಾಶಿಯವರ ಭವಿಷ್ಯ ಹೇಗಿದೆ ಅನ್ನೋದನ್ನು ಹೇಳುವಂಥದ್ದು ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನು ಹೊತ್ತುಕೊಂಡು ಬಂದಿದ್ದೇನೆ. ಹಾಗಾಗಿ ಜುಲೈಯಿಂದ ಒಂದು ಡಿಸೆಂಬರ್ವರೆಗೆ ಏನೆಲ್ಲ ನಡೀತದೆ ನಿಮ್ಮ ಜೀವನದಲ್ಲಿ ಅಥವಾ ನೀವು ಏನೆಲ್ಲ ಮಾಡಬೇಕಾಗುತ್ತದೆ ಅನ್ನುವಂಥದ್ದನ್ನು ಹೇಳುವಂಥದ್ದು ಈ ವಿಡಿಯೋದಲ್ಲಿ. ಕೊನೆವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಂದು ಬರೀ ಮೂರೇ ಮೂರು ಕ್ವಶನ್. ಯಾರಿಗೆ? ಮಕರ ರಾಶಿಯವರಿಗೆ ನಾನೇ ನಿಮಗೆ ಕ್ವಶನ್ ಕೇಳ್ತೇನೆ, ಅದರ ಉತ್ತರನೂ ನಾನೇ ಕೊಡ್ತೀನಿ ನಿಮಗೆ, ಆಯಿತಾ? ಇದು ಬಂದ್ಬಿಟ್ಟು ಒಂದು ನೈಂಟಿ ಫೈವ್ ಪರ್ಸೆಂಟ್ ಮಕರ ರಾಶಿಯವರಿಗೆ ಅವಲಂಬನೆ ಆಗ್ತದೆ. ಕೆಲವೊಬ್ಬರದ್ದು ಗ್ರಹಗತಿಗಳು ಚೆನ್ನಾಗಿದ್ರೆ, ಅಂದರೆ ಅವರ ಹುಟ್ಟಿರುವಂಥ ದಶೆ ಚೆನ್ನಾಗಿದ್ರೆ ಅದು ಕೆಲವೊಬ್ಬರಿಗೆ ಸಂಬಂಧ ಪಡೋದಿಲ್ಲ. ಆದರೆ ಒಂದು ಶೇಕಡವಾರು ನೈಂಟಿ ಪರ್ಸೆಂಟ್ ಅಂದರೆ ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಜನರಿಗೆ ಇದು ಖಂಡಿತವಾಗ್ಲೂ ಕೂಡ ಅಪ್ಲೈ ಆಗ್ತದೆ. ಹಾಗಾಗಿ ಈ ಮಕರ ರಾಶಿಯವರು ಹಾಗೆ ಮಕರ ರಾಶಿಯವರಿಗೆ ಸಂಬಂಧಪಟ್ಟವರು ಈ ವಿಡಿಯೋನ ಕೊನೆ ತನಕ ಕೇಳಿ ನೋಡಿ. ನಿಮ್ಮ ಜೀವನದಲ್ಲಿ ಈ ಘಟನೆ ನಡೆದಿದೆಯಾ ಅಥವಾ ಮುಂದೆ ಒಂದೊಮ್ಮೆ ಈ ನಡೆದಿದ್ರೆ ಮುಂದೆ ಯಾವ ರೀತಿ ತಾವು ಎಚ್ಚರಿಕೆಯಿಂದ ಇರಬೇಕು ಹೇಳುವಂಥದ್ದನ್ನು ನಾನು ಒಂದು ಕಳಕಳಿಯಿಂದ ವಿನಂತಿ ನಿಮ್ಮಲ್ಲಿ, ಈ ವಿಡಿಯೋನ ಕೊನೆ ತನಕ ನೋಡಿ. ಈಗ ಹಿಂದೆ ಆಗಿದ್ದು ಹಾಗೆ ಹೋಗಿದೆ, ಕಷ್ಟ ಆಗಿದೆ, ನಷ್ಟ ಆಗಿದೆ, ಜನರಿಗೆ ಕಳ್ಕೊಂಡಿದ್ರಿ ನೀವು, ಮೊದಲಿಗೆ ನಿಮ್ಮ ಮರ್ಯಾದೆ ಕಳ್ಕೊಂಡಿದ್ರಿ, ಸಾಕಷ್ಟು ಅವಮಾನಗಳನ್ನು ಗಳಿಸಿಕೊಂಡಿದ್ರಿ. ನೀವು ಯಾರಿಂದೆಲ್ಲ ನೀವು ಅವಮಾನ ಪ ಗಳಿಸಿದ್ರಿ ಅಂತಂದರೆ ಅರ್ಥ ಮಾಡ್ಕೊಂಡಿದ್ರೆ ಅನಿಸುತ್ತೆ ಆ ಅವಮಾನಗಳು ಎಷ್ಟು ಅಂತ. ಗಳಿಸಿಕೊಳ್ತಾನೆ ಇರ್ತೀರಿ, ಅವರಿಗೂ ಕೊಡಬೇಕಲ್ವಾ? ನೀವು ಕೊಡುವಂಥ ಸಮಯ ಬಂದ್ಬಿಟ್ಟಿದೆ. ಈ ಜುಲೈಯಿಂದ ಡಿಸೆಂಬರ್ ತಿಂಗಳು ನಿಮಗಾಗಿ ಕಾಯ್ಕೊಂಡು ಕೂತಿದೆ. ಇನ್ನೇನಿದ್ರೂ ಅವಕಾಶಗಳು ಬರ್ತಾನೆ ಇರುತ್ತೆ. ಕೆಲವೊಂದಿಷ್ಟು ಕಮೆಂಟ್ಗಳು ನನಗೆ ಬಂದಿತ್ತು, ನೀವು ಹೇಳ್ತಾನೆ ಇದ್ರಿ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಚೆನ್ನಾಗಾಗುತ್ತೆ ಅಂತ, ಬಟ್ ಏನೂ ಆಗೋದಿಲ್ಲ, ದುಡ್ಡು ಕಾಸು ನನ್ನ ಕೈಯಲ್ಲಿ ನಿಲ್ಲೋದಿಲ್ಲ ಅಂದ್ಕೊಂಡು ನಿಮಗೆಲ್ಲ ಒಂದು ಕಿವಿ ಮಾತು, ನನ್ನ ದುಡ್ಡು ಬರಲಿಲ್ಲ, ದುಡ್ಡು ಬರ್ತಾ ಇಲ್ಲ ಹೇಳುವಂಥದ್ದು ನಿಮಗೆ ಗೊತ್ತಿರುವಂಥ ವಿಚಾರ. ನಾನು ಕೂಡ ಹೇಳ್ತೇನೆ, ಹೇಳ್ತಾನೆ ಇರ್ತೀನಿ, ಈ ತಿಂಗಳಲ್ಲಿ ಚೆನ್ನಾಗಿದೆ, ಈ ತಿಂಗಳಲ್ಲಿ ಒಂದು ಸ್ವಲ್ಪ ತೊಂದರೆ ಇದೆ ಅಂತ ಹೇಳ್ತಾನೆ ಇರ್ತೀವಿ. ಬಟ್ ನೀವು ಕೂಡ ಅದೇ ಪ್ರಕಾರ ನಡ್ಕೋಬೇಕಾಗುತ್ತೆ. ನನಗೆ ದುಡ್ಡು ಬರ್ತದೆ ಅಂದ್ಕೊಂಡ್ಬಿಟ್ಟು ಬರೀ ದುಡ್ಡು ಬರ್ತದೆ ಹೇಳೋ ಯೋಚನೆಯಲ್ಲೇ ಕೂತ್ಕೊಂಡ್ರೆ ನೀವು ಮಾಡುವಂಥ ಕೆಲಸ ಮಾಡುವವರು ಯಾರು? ಅಥವಾ ನೀವು ಬೇರೆ ಬೇರೆದೆಲ್ಲ ನಿಮ್ಮ ಕೆಲಸಕ್ಕೋಸ್ಕರ ವಿಚಾರ ಮಾಡಬೇಕಲ್ವಾ? ಆ ವಿಚಾರ ಮಾಡು ಯಾರು ಇರ್ತಾರೆ ನಿಮಗೆ? ನೀವೇ ಯಜಮಾನರು, ನೀವೇ ಜೀವನ, ನಿಮ್ಮ ಜೀವನಕ್ಕೆ ನೀವೇ ಹಕ್ಕುದಾರರು. ನಿಮ್ಮ ಹತ್ತಿರ ದುಡ್ಡಿದ್ದಾಗ, ನಿಮ್ಮ ಹತ್ತಿರ ಒಂದು ಹೆಸರಿದ್ದಾಗ, ಒಂದು ಗೌರವ ಇದ್ದಾಗ ಎಲ್ಲರೂ ಬಂದೇ ಬರ್ತಾರೆ. ಯಾರಿಂದೆಲ್ಲ ನೀವು ಒಂದು ಕಣ್ಗಣ್ಣಿಗೆ ಗುರಿಯಾಗಿದ್ರೋ, ನಿನ್ನ ಹತ್ರ ಏನು ಆಗೋದಿಲ್ಲ, ನನ್ನ ಹತ್ರ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅವನ ಹತ್ರ ಮುಂದೆ ಏನೂ ಭವಿಷ್ಯನೇ ಇಲ್ಲ ಅಂದ್ಕೊಂಡು ನಿಮ್ಮ ಕಡೆಗೆ ಬೆರಳು ಮಾಡಿ ತೋರಿಸಿದವರಿಗೆ ಖಂಡಿತವಾಗ್ಲೂ ಕೂಡ ನೀವು ಇವಾಗ ಅವ್ರಿಗೆ ಉತ್ತರ ಕೊಡೋವಂಥ ಟೈಮ್ ಬಂದಿದೆ ಅಂತ ಹೇಳ್ಬೋದು. ನೀವು ಗಳಿಸಿದಂಥ ಒಂದು ಅವಮಾನ ಅವರಿಗೆ ಒಂದು ಸನ್ಮಾನ ರೂಪದಲ್ಲಿ ನೀವು ವಾಪಸ್ ಕೊಡ್ಬೋದು ಸ್ನೇಹಿತರೆ. ಅದಕ್ಕೆ ಏನು ಮಾಡಬೇಕು, ತುಂಬ ಹೊತ್ತು ಮಾತಾಡ್ತಾ ಕೂತ್ಕೊಂಡ್ರೆ ವಿಡಿಯೋನ ತುಂಬ ಲಾಂಗ್ ಆಗಿಬಿಡುತ್ತೆ. ಹಾಗಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎಲ್ಲ ಹೇಳ್ತಾ ಹೋಗ್ತೇನೆ. ಬಟ್ ಅದೇ ಪ್ರಕಾರ ನೀವು ನಡ್ಕೊಂಡ್ರೆ ಅಂದರೆ ಎಲ್ಲ ಒಂದು ಕಡೆಗೆ ನಿಮ್ಮ ಗುರಿ, ಜೀವನದ ಗುರಿ ಮತ್ತು ನಿಮ್ಮ ಭವಿಷ್ಯದ ಗುರಿ ನೀವು ತಲುಪುವಲ್ಲಿ ಸಂದೇಹನೇ ಇಲ್ಲ. ಇದು ನನ್ನ ಬಾಯಿ ಮಾತಲ್ಲ, ಜ್ಯೋತಿಷ್ಯ ಆಧಾರಿತವಾದಂಥ ಒಂದು ಗ್ರಂಥವನ್ನು ನೋಡಿ ಅದನ್ನು ಅಧ್ಯಯನ ಮಾಡಿದೆ. ನಾನು ಹೊರಗಡೆ ತಂದಿರುವಂಥದ್ದು ಮೊದಲಿಗೆ ನಿಮಗೆ ಹೇಳಿದ ಒಂದು ಮೂರು ಕ್ವಶನ್ ಇದೆ ನಿಮಗೆ ಅಂತ ಈ ವಿಚಾರ ಹೌದು ಅಲ್ವೋ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾವತ್ತಾದರೂ ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡಿದರೆ, ನಿಮ್ಮ ಕುಟುಂಬದವರ ಯೋಚನೆ, ನಿಮ್ಮ ದಾಯಾದಿಗಳ ಯೋಚನೆ, ಅದು ಜಾಯಿಂಟ್ ಫ್ಯಾಮಿಲಿ ಇದ್ದವರಿಗೆ ನಾನು ಹೇಳ್ತಿರೋದು ಬಿಟ್ಟರೆ ನಿಮ್ಮ ಸ್ನೇಹಿತರ ಬಗ್ಗೆ ವಿಚಾರ ಅಥವಾ ಸಹೋದರರ ಬಗ್ಗೆ ವಿಚಾರ, ಇಂಥ ವಿಚಾರದಲ್ಲಿ ನೀವು ಹೋಗ್ತೀರಾ ಬಿಟ್ಟರೆ ನಿಮ್ಮ ಬಗ್ಗೆ ನೀವು ಯಾವಾಗ ಯೋಚನೆ ಮಾಡಿದ್ರಿ? ನಿಮ್ಮ ಕುಟುಂಬದವರ ಯೋಚನೆ, ನಿಮ್ಮ ದಾಯಾದಿಗಳ ಯೋಚನೆ, ಅದು ಜಾಯಿಂಟ್ ಫ್ಯಾಮಿಲಿ ಹೇಳ್ತಿರೋದು ಬಿಟ್ಟು ನಿಮ್ಮ ಬಗ್ಗೆ ನೀವು ಯಾವತ್ತೂ ವಿಚಾರ ಮಾಡಿಲ್ಲ. ನಿಮ್ಮ ಸಹೋದರರ ಬಗ್ಗೆ ಇಂಥ ವಿಚಾರದಲ್ಲಿ ನೀವು ಹೋಗ್ತೀರಾ ಬಿಟ್ಟರೆ ನಿಮ್ಮ ಬಗ್ಗೆ ನೀವು ಯಾವಾಗ ಯೋಚನೆ ಮಾಡಿದ್ರಿ? ನಾನು ದುಡ್ಡು ಮಾಡಬೇಕು, ನನ್ನ ಜೀವನದಲ್ಲಿ ನಾನು ಸೆಟಲ್ ಆಗಬೇಕು ಅಂದ್ಕೊಂಡು ಯಾವತ್ತಾದರೂ ಯೋಚನೆ ಮಾಡಿದರು ಒಂದು ಸೀರಿಯಸ್ ಆಗಿ ನಿಮ್ಗೆ ಏನು ಅನಿಸುತ್ತೆ ಕೇಳಿದರೆ ಅವರೆಲ್ಲ ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ ಅಂದ್ಕೊಂಡು ಅದು ಶುದ್ಧ ಸುಳ್ಳು. ನೀವು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ, ಅವರು ಚೆನ್ನಾಗಿದ್ರೆ ನೀವು ಚೆನ್ನಾಗಿರೋಕ್ಕೆ ಸಾಧ್ಯ ಇಲ್ಲ. ನೀವು ಚೆನ್ನಾಗಿದ್ರೋ ಎಲ್ಲರೂ ಚೆನ್ನಾಗಿರ್ತಾರೆ. ಒಂದೊಮ್ಮೆ ನಿಮ್ಮ ಹತ್ರ ಏನನ್ನೂ ಒಂದು ಸಹಾಯ ಮಾಡಲಿಕ್ಕೆ ಆಗೋದಿಲ್ಲ, ನಿಮ್ಮ ಕೈಯಲ್ಲಿ ಯಾವತ್ತೂ ದುಡ್ಡು ನಿಲ್ತಾ ಇಲ್ಲ ಅಂತಂದರೆ ಏನು ಸಹಾಯ ಮಾಡ್ತೀರಾ ಮತ್ತೊಬ್ಬರಿಗೆ ಅಲ್ವಾ? ಈಗ ಸಮಯ ಎಲ್ಲೂ ಹೋಗಿಲ್ಲ, ಸಮಯ ನಿಮ್ಮ ಜೊತೆಗಿದೆ, ಜೊತೆಗೇನೇ ಇದೆ. ಅವರು ಬೇಜಾರು ಮಾಡ್ಕೊಳ್ತಾರೆ, ಇವರು ಬೇಜಾರು ಮಾಡ್ಕೊಳ್ತಾರೆ, ಮತ್ತೊಬ್ಬರು ನನಗೆ ನಗೆ ನಗೆ ಆಡ್ತಾರೆ ಅಂದ್ಕೊಂಡು ನೀವು ಕೂತ್ಕೊಂಡಿದ್ರೆ ನಿಮ್ಮ ಭವಿಷ್ಯದಲ್ಲಿ ನಿಮಗೆ ಸಮಯದ ಅವಕಾಶ ಇರೋದಿಲ್ಲ, ಅಭಾವ ಬಂದು ಕೂತ್ಕೊಳ್ಳುತ್ತೆ. ಹಾಗಾಗಿ ನಾನು ಈ ಭೂಮಿ ಮೇಲೆ ಹುಟ್ಟಿದ್ದೇ ತಪ್ಪ ಹೇಳುವಂಥ ಮನೋಭಾವನೆ ಕೂಡ ನಿಮ್ಮ ತುಂಬ ಮಕರ ರಾಶಿಯವರಲ್ಲಿ ಇದೆ. ಖಂಡಿತವಾಗ್ಲೂ ಇಲ್ಲ. ಮಕರ ರಾಶಿಯವರು ಅಂತಂದರೆ ಒಂದು ದೈವಿ ಸಮಾನವಾದಂಥ ವ್ಯಕ್ತಿಗಳು, ದೇವರ ಮಕ್ಕಳು ಇದ್ದಂಗೆ. ಯಾವುದು ಅಷ್ಟೊಂದು ಅವರಿಗೆ ಮೋಸ ಮಾಡೋದು, ಬೇವರಿಗೆ ದೇ ಅಂದರೆ ಬೇರೆಯವರಿಗೆ ಡಗ ಹಾಕೋದು ಅಂಥದ್ದೆಲ್ಲ ಏನು. ಹಾಗಾಗಿ ನಿಮ್ಮ ರಾಶಿಯ ಸ್ವಾಮಿಯೇ ಶನಿ ಮಹಾತ್ಮ. ನಿಮ್ಮ ರಾಶಾಧಿಪತಿಯಾದಂಥ ಒಂದು ಶನಿ ಮಹಾತ್ಮನೇ ಬಂದು ಬಿಟ್ಟು ಜೀವನದಲ್ಲಿ ತನ್ನ ಬಾಲ್ಯದಲ್ಲಿ ತುಂಬಾ ಕಷ್ಟವನ್ನು ಅನುಭವಿಸಿದವರು. ಶನಿ ಮಹಾರಾಜನ ತಂದೆಯೇ ಸೂರ್ಯದೇವನೇ ಶನಿಗೆ ತನ್ನ ಮಗನೆಂದು ಸ್ವೀಕಾರ ಮಾಡಲಿಕ್ಕೆ ತಿರಸ್ಕರಿಸಿದಂಥ ಒಂದು ಘಟನೆ ಕೂಡ ಇದೆ. ಆವಾಗ ಶನಿ ಮಹಾರಾಜನಿಗೆ ಏನು ಗೊತ್ತಾಗ್ತದೆ ಕೇಳಿದರೆ, ಜೀವನದಲ್ಲಿ ತಂದು ಹೇಳುವಂಥದ್ದು ಏನೂ ಇಲ್ಲ, ಇಲ್ಲಿ ಏನಾದರೂ ಮಾಡಬೇಕು ಅಂತಂದರೆ ಪರಿಶ್ರಮದಿಂದಲೇ ಸಾಧ್ಯ ಅಥವಾ ನಮ್ಮ ಬುದ್ಧಿಶಕ್ತಿಯಿಂದಲೇ ಸಾಧ್ಯ ಅಂತ ಎದೆ ತಟ್ಟಿ ನಿಂತುಕೊಂಡಾಗ ಅವರ ತಾಯಿ ಬಂದು ಬಿಟ್ಟು ಮಗನ ಬೆಂಬಲಕ್ಕೆ ನಿಂತ್ಕೊಳ್ತಾರೆ. ಯಾವತ್ತಿದ್ರೂ ಕೂಡ ಈ ಮಕರ ರಾಶಿಯವರು ನೀವು ನಿಮಗೆ ಅರಿವಿರಬಹುದು, ನಿಮ್ಮ ತಂದೆಯವರು ಎಷ್ಟೇ ಸಪೋರ್ಟಿವ್ ಆದರೂ ಕೂಡ ನಿಮ್ಮ ಮನೆಯಲ್ಲಿ ತಾಯಿ ಮಾಡಿದಷ್ಟು ಸಪೋರ್ಟ್ ಬೇರೆ ಯಾರೂ ಮಾಡಲಿಕ್ಕೆ ನಿಮಗೆ ಸಾಧ್ಯನೇ ಇಲ್ಲ ಅಲ್ವಾ? ಹಾಗಾಗಿ ತಾಯಿ ಬಂದು ಬೆನ್ನೆಲುಬಾಗಿ ನಿಂತಾಗ ಶನಿ ಮಹಾತ್ಮನಿಗೆ ಗೊತ್ತಾಗಿರೋದು ಒಂದೇ, ನಾನು ಪರಿಶ್ರಮದಿಂದ ಕೆಲಸ ಮಾಡಿದರೆ ನನ್ನ ಹತ್ರ ಇರುವಂಥ ಒಂದು ಕಬ್ಬಿಣದ ತುಂಡು ಕೂಡ ಚಿನ್ನದಂತೆ ಪ್ರಕಾಶಮಾನವಾಗಿ ಜನರಿಗೆ ತೋರಿಸಬಹುದು, ಈ ಸಮಾಜಕ್ಕೆ ತೋರಿಸಬಹುದು. ಅದರಲ್ಲಿ ನಾನು ಒಂದು ವಿಜಯ ಸಾಧಿಸಬಹುದು, ಅದರಲ್ಲಿ ನಾನು ಒಂದು ಗೆಲುವು ಸಾಧಿಸಬಹುದು ಹೇಳುವಂಥದ್ದು. ಸ್ವತಃ ನಿಮ್ಮ ರಾಶಾಧಿಪತಿ ಶನಿ ಮಹಾರಾಜನಿಗೆ ಗೊತ್ತಾದಂತೆ ಸಂಗತಿ ಇದು. ಹಾಗಾಗಿ ಪ್ರತಿಯೊಬ್ಬ ಮಕರ ರಾಶಿಯಲ್ಲಿ ಹುಟ್ಟಿದಂಥ ವ್ಯಕ್ತಿಗಳು ಕೂಡ, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ನಿಮ್ಮ ಪರಿಶ್ರಮವೇ ನಿಮ್ಮ ಬುದ್ಧಿಶಕ್ತಿಯೇ ನಿಮಗೆ ಭವಿಷ್ಯಕ್ಕೆ ಬುನಾದಿಯಾಗಿರುವಂಥದ್ದು. ಈ ಗ್ರಹ ಒಳ್ಳೇದು ಮಾಡ್ತದೆ, ಆ ಭಗವಂತ ಒಳ್ಳೇದು ಮಾಡ್ತಾನೆ ಅಂದ್ಕೊಂಡು ನೀವು ಕೂತ್ಕೊಂಡಿದ್ರೆ ಮನೇಲೇ ಕೂತ್ಕೊಂಡಿರ್ತೀರಿ, ಆಲಸ್ಯದಲ್ಲಿ ಆಲಸ್ಯಗಳಾಗ್ತೀರ. ಹಾಗಾಗಿ ಈಗ ಬಂದಂತಹ ಜುಲೈ ಇದು ಯುದ್ಧ ಭೂಮಿ ಅಂತ ಇಟ್ಕೊಳ್ಳಿ. ನೀವು ಯುದ್ಧ ಭೂಮಿಯಲ್ಲಿ ನೀವು ಹೋರಾಟ ಮಾಡಲೇಬೇಕು. ನೀವಿಲ್ಲಿ ಎದ್ದು ನಿಂತುಕೊಳ್ಳುವಂಥ ಸಮಯ ಇದು, ಹೋರಾಟ ಮಾಡುವಂಥ ಸಮಯ ಇದು. ಹೋರಾಟ ಅಂದರೆ ಮೋಸದ ದಾರಿ ಹಿಡಿಬೇಡಿ ಅಥವಾ ಬೇರೆಯವರಿಗೆ ನೀವು ಕೊಡಬೇಡಿ. ನಿಮ್ಮ ಭವಿಷ್ಯದ ರೂಪಣೆಗೆ ನೀವು ಹೋರಾಟಕ್ಕೆ ಇಳಿಲೇಬೇಕಾದಂಥ ಪರಿಸ್ಥಿತಿ ಈ ಮಕರ ರಾಶಿಯವರಿಗೆ ಬಂದಿದೆ. ತುಂಬ ಜನರ ಲೈಫ್ ಸೆಟಲ್ ಆಗಲಿಲ್ಲ ಅಂತ ಹೇಳಿ ನಿಮಗೆ ನಲವತ್ತರಿಂದ ನಲವತ್ತೈದು ವರ್ಷ ಆಗೋಗಿದೆ. ಈ ಕಲಿಗಾಲದಲ್ಲಿ ಮನುಷ್ಯ ಬದುಕ್ತಾ ಇರುವಂಥದ್ದು ಎಷ್ಟು ಅಥವಾ ವಯಸ್ಸು ಎಷ್ಟಿದೆ ಈಗ? ನಲವತ್ತರಿಂದ ನಲವತ್ತೆರಡು ವರ್ಷದಲ್ಲೂ ನೀವು ಸೆಟ್ಲ್ ಆಗಲಿಲ್ಲ ಅಂತಂದರೆ ನೀವು ಸೆಟ್ಲ್ ಆಗಲೇಬೇಕಾಗಿರುವಂಥ ಅನಿವಾರ್ಯ ಪರಿಸ್ಥಿತಿ ನಿಮ್ಮ ಪಾಲಿಗಿದೆ ಅಲ್ವಾ? ಅದಕ್ಕೆ ನೀವು ಎದೆ ತಟ್ಟಿ ನಿಂತ್ಕೊಳ್ಬೇಕಾಗುತ್ತೆ. ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಸ್ವಲ್ಪ ಬಲಿಷ್ಠವಾಗಬೇಕಾಗುತ್ತೆ. ನಾಲ್ಕು ಜನರು ಏನೇ ಹೇಳಿದರೂ ಕೂಡ ನೀವು ಮನಸ್ಸಿಗೆ ಬೇಜಾರು ಮಾಡಿಕೊಂಡು ತಲೆ ಕೆಳಗೆ ಮಾಡಿಕೊಂಡು ನಿಂತ್ಕೊಳ್ಳುವಂಥ ಒಂದು ಸಮಯ ಹೊರಟು ಹೋಗಿದೆ. ಮಕರ ರಾಶಿಯವರಿಗೆ ತಲೆ ಎತ್ತಿ ನಿಂತು ಅವರಿಗೆ ಪ್ರತ್ಯುತ್ತರ ನೀವು ಕೊಡಲೇಬೇಕು. ಕೊಟ್ಟಿಲ್ಲ ಅಂತಂದರೆ ನಿಮ್ಮ ಹತ್ರ ಏನು ಮಾಡಲಿಕ್ಕೂ ಸಾಧ್ಯನೇ ಇಲ್ಲ. ನೀವು ಅಂತ ಉತ್ತರ ಕೊಟ್ಟಾಗಲೇ ಜನರು ನಿಮ್ಮ ಕಡೆಗೆ ನೋಡುವಂಥದ್ದು. ಅವರು ಕೆಂಪು ಕಣ್ಣು ಮಾಡಿಕೊಂಡಾದರೂ ನೋಡಲಿ ಅಥವಾ ಬಿಳಿ ಕಣ್ಣಲ್ಲೇ ನೋಡಲಿ, ನಿಮಗೆ ಏನಾಗುವಂಥದ್ದು ಏನಿಲ್ಲ. ನಿಮ್ಮ ಜೀವನವನ್ನು ನಿಮ್ಮ ರೂಪಣೆ ಮಾಡ್ಕೋಬೇಕಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಜೀವನ ರೂಪಣೆ ಮಾಡ್ಕೋಬೇಕು ಅಂತಂದರೆ ನಿಮಗೆ ಇವಾಗಲೇ ಹೇಳಿದೆ, ಶನಿ ಮಹಾತ್ಮನ ತಂದೆ ಸೂರ್ಯದೇವ ತನ್ನ ಮಗನೆಂದು ಸ್ವೀಕಾರ ಮಾಡಲಿಕ್ಕೆ ತಿರಸ್ಕಾರ ಮಾಡಿದ ಅಂದ್ಕೊಂಡು ತನ್ನ ಮಗನೆಂದು ಸ್ವೀಕಾರ ಮಾಡಲಿಕ್ಕೆ ಶನಿ ದೇವನಿಗೆ ತಿರಸ್ಕಾರ ಮಾಡಿದಾಗ ಅಲ್ಲಿ ಲಾಭ ಪಡ್ಕೊಂಡವರು ಅಕ್ಕಪಕ್ಕದಲ್ಲಿ ಇರುವಂತಹ ಜನ. ಓ, ತಂದೆಯ ಬೆಂಬಲವೇ ಇಲ್ಲ, ಇವನು ಮಗ ಅಂದ್ಕೊಂಡು ಅವನು ಒಪ್ಪಿಕೊಳ್ತಾ ಇಲ್ಲ ಅಂತ ಅಂದಾಗ ಅದರ ಲಾಭ ಪಡ್ಕೊಳ್ಳೋಕೆ ತುಂಬ ಜನ ಶಕುನಿಗಳು ಇರ್ತಾರೆ. ಇಂಥ ಒಂದು ಲಾಭ ಪಡ್ಕೊಳ್ಳೋಕೆ ನೀವು ಅವಕಾಶ ಮಾಡಿಕೊಡ್ಬೇಡಿ. ಇನ್ನು ಮುಂದೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಮೂರನೇ ವ್ಯಕ್ತಿ ಹತ್ರ ಹೇಳ್ಕೊಳ್ಳೋಕೆ ಹೋಗಬೇಡಿ. ಆಪ್ತ ಮಿತ್ರ ನನ್ನ ಜೊತೆಗೆ ನಿಂತುಕೊಳ್ಳೋವನು ಅಂದ್ಕೊಂಡು ಎಲ್ಲರೂ ಶುರುವಿನಲ್ಲಿ ಎಲ್ಲರೂ ಜೊತೆಗಿರ್ತಾರೆ. ಬೆಳಿ ಬೆಳೀತಾ ನಿಮ್ಮ ಹೇಳಿಗೆಯನ್ನು ನೋಡಿ ನಿಮ್ಮ ಮಿತ್ರರೇ ಶತ್ರುಗಳಾಗ್ತಾರೆ. ಹಾಗಾಗಿ ನಿಮ್ಮ ಯಾವುದೇ ಒಳಗುಟ್ಟನ್ನು ಮೂರನೇ ವ್ಯಕ್ತಿ ಹತ್ರ ಬಿಟ್ಕೊಡೋಕ್ಕೆ ಹೋಗಬೇಡಿ. ಇದು ನಿಮಗೆ ಭವಿಷ್ಯದ ಹತ್ರ ಒಂದು ಒಳ್ಳೆಯ ಭದ್ರತೆ ಕೊಡುವಂಥದ್ದು. ಅದೇ ರೀತಿಯಾಗಿ ಸಮಾಜದ ಕಳಕಳಿ ಇರುವಂಥ ವ್ಯಕ್ತಿಗಳು ನೀವು ಸಮಾಜಕ್ಕೋಸ್ಕರ ಮಾಡಿ ನಾಲ್ಕು ಜನ ಲಾಭ ತಗೊಂಡು ಹೋಗ್ತಾರೆ ಅದರದ್ದು ಮತ್ತು ಅಥವಾ ಕುಟುಂಬದವರಿಗೋಸ್ಕರ ಮಾಡಿ, ಇನ್ನು ಜಾಸ್ತಿನೇ ಮಾಡಿ, ನಿಮ್ಮ ಕುಟುಂಬ ತುಂಬ ಉದ್ಧಾರ ಆಗುತ್ತದೆ. ಆದರೆ ನಿಮಗೋಸ್ಕರ ನೀವು ಶ್ರಮಪಟ್ಟು ಮಾಡಿ ಮಕರ ರಾಶಿಯವರು ಒಪ್ಕೊಳ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ. ಆದರೂ ನಾನು ಹೇಳುವಂಥ ಮಾತು ಹೇಳ್ತೇನೆ, ಶೇಕಡ ತೊಂಬತ್ತರಷ್ಟು ಜನ ಅವರು ಎಷ್ಟೇ ದೊಡ್ಡ ದೊಡ್ಡ ವ್ಯಕ್ತಿಗಳಾದರೂ ಕೂಡ ಎಲ್ಲೋ ಒಂದು ಕಡೆ ಅವರ ಜೀವನದ ಬಗ್ಗೆ ಅವರು ಕೇರ್ಲೆಸ್ ಆಗಿರ್ತಾರೆ. ನಮ್ಮ ಅಮ್ಮ ಇದ್ದಾರೆ ನೋಡ್ಕೋತಾರೆ, ನನ್ನ ಹೆಂಡತಿ ಇದ್ದಾಳೆ ನೋಡ್ಕೋತಾಳೆ, ನನ್ನ ದೊಡ್ಡ ಮಗನ ಇದ್ದಾನೆ ನೋಡ್ಕೋತಾನೆ, ನಮ್ಮ ಅಜ್ಜಿ ಇದ್ದಾರೆ ನೋಡ್ಕೋತಾರೆ ಹೇಳುವಂಥದ್ದೇ ಮನೋಭಾವನೆ ಇರುತ್ತೆ. ಇನ್ನು ಕೆಲವೊಬ್ಬರು ಹೊರ ದೇಶದಲ್ಲಿ ಇದ್ದವರು ಅಥವಾ ಊರು ಬಿಟ್ಟು ಬೇರೆ ಊರಲ್ಲಿ ಕೆಲಸ ಮಾಡ್ತಿರೋ ನಮ್ಮ ಫ್ರೆಂಡ್ಸ್ ಇದ್ದಾನೆ ಬೇಡಪ್ಪ, ಅವನು ನೋಡ್ಕೋತಾರೆ ನನಗೆ ಅಂದ್ಕೊಂಡು ಎಲ್ಲರೂ ನೋಡ್ಕೋತಾರೆ ಸ್ವಾಮಿ. ಅವರವರು ಅವ್ರ ಕೆಲಸ ಆಗೋ ತನಕ ನಿಮಗೆ ನೋಡ್ಕೋತಾರೆ. ಅವ್ರ ಕೆಲಸ ಆಗಿದ ಮೇಲೆ ಅವರು ಸೈಲೆಂಟಾಗಿ ನ್ಯೂಟ್ರಲ್ ಆಗ್ತಾರೆ, ಅಂದರೆ ನ್ಯೂಟ್ರಲ್ ಆಗಿಬಿಡ್ತಾರೆ ಅವರು. ನೀವು ಓಡಬೇಕಾಗುತ್ತೆ. ಇಂಥ ಎಲ್ಲ ಅನುಭವಿಸಿಕೊಂಡು ಬಂದವರು ತಾವು ಈಗ ಓಡುವಂಥ ಸಮಯ, ಓಡ್ತಾ ಇರಬೇಕು, ಗೆಲ್ತಾ ಇರಬೇಕು. ಈಗಿನ ವಾತಾವರಣದಲ್ಲಿ ತಾವು ಹೇಗಿರಬೇಕು ಕೇಳಿದರೆ ತಲೆ ಬಾಗಿ ನಿಲ್ಲುವಂಥದ್ದು. ಆವಾಗಲೇ ಹೇಳಿದೆ ನಾನು, ಯಾರೇ ಏನೇ ಹೇಳಿದರೂ ಕೂಡ ತಲೆ ಬಾಗಿ ನಿಂತುಕೊಳ್ಳುವಂಥದ್ದು ಮಾಡಿದರೆ ಮಕರ ರಾಶಿಯವರು ಸಾಡೆ ಸಾತಿಗಿಂತ ಕೆಟ್ಟದಾಗುತ್ತೆ ಭವಿಷ್ಯ. ಹಾಗಾಗಿ ತಲೆ ಬಾಗಿ ನಿಂತ್ಕೋಬೇಡಿ, ನಿಮ್ಮಲ್ಲಿ ಕಿಚ್ಚಿರಬೇಕು. ಅವರು ಏನೇ ಒಂದು ಪ್ರಶ್ನೆ ಕೇಳಿದರೂ ಕೂಡ ಅದಕ್ಕೊಂದು ಉತ್ತರ ಕೊಡುವಂಥ ಒಂದು ಧೈರ್ಯ ನಿಮ್ಮಲ್ಲಿ ಇರಬೇಕು. ಈ ಉತ್ತರ ಕೊಡಲೇಬೇಕು ನೀವು. ನಿಮ್ಮಲ್ಲಿ ಒಂದು ಆಕ್ರೋಶ ಹೇಳುವಂಥದ್ದು ಹುಟ್ಟೋದು, ಆಕ್ರೋಶ ಹೇಳುವಂಥದ್ದು ನಾಲ್ಕು ಜನರ ಜೊತೆ ಫೈಟ್ ಮಾಡುವಂಥ ನಾನು ಹೇಳ್ತಿಲ್ಲ. ಏನಾದರೂ ಜೀವನಕ್ಕೋಸ್ಕರ ಮಾಡ್ಕೋ, ಅದಕ್ಕೋಸ್ಕರ ಫೈಟ್ ಮಾಡಬೇಕು. ನೀನು ನಾಲ್ಕು ಜನರಿಗೆ ಬೆದರಿಕೆ ಹಾಕುವಂಥದ್ದು ಆಕ್ರೋಶ ಅಲ್ಲ, ನಿನಗೋಸ್ಕರ ನಿನ್ನ ಮನಸ್ಸಿನ ಅಲ್ಲೇ ಹತ್ತಿರ ನೀನು ಬಂದುಬಿಟ್ಟು ಒಂದು ಫೈಟ್ ಮಾಡುವಂಥದ್ದು ಅಥವಾ ನಿನ್ನ ಬುದ್ಧಿಶಕ್ತಿ ಜೊತೆ ಫೈಟ್ ಮಾಡುವಂಥದ್ದು. ಈ ವಿಡಿಯೋದಲ್ಲಿ ಜುಲೈ ಟು ಡಿಸೆಂಬರ್ ಮಧ್ಯೆ ಗ್ರಹಗಳ ಬದಲಾವಣೆ ಏನಿದೆ ಅದು ನೋಡಬೇಕಲ್ವ. ನಾನು ನೇರ ನೇರ ಹೇಳ್ತಾ ಇದ್ದೀನಿ, ಏನೆಲ್ಲ ಫಲ ಇದೆ, ಯಾವ ರೀತಿ ನೀವು ನಡ್ಕೋತಾ ಹೋಗಬೇಕು ಅಂತ ಹೇಳ್ತಿದ್ದೀನಿ. ಗ್ರಹಗಳ ಬದಲಾವಣೆ ಆಧಾರಿತವಾಗಿ ಇಷ್ಟೊತ್ತು ನಾನು ಮಾತಾಡಿರೋದು ಹೇಳ್ತೇನೆ. ಪಾಯಿಂಟ್ ಪಾಯಿಂಟ್ಗಳ ಗ್ರಹ ಬದಲಾವಣೆ ಯಾವ ರೀತಿ ಇರುತ್ತೆ ಮತ್ತು ಆ ಗ್ರಹಕ್ಕೆ ಸಂಬಂಧಪಟ್ಟಾಗ ನೀವು ಯಾವ ರೀತಿ ಇರಬೇಕಾಗುತ್ತೆ ಅಂತ. ಜುಲೈ ಹದಿಮೂರನೇ ತಾರೀಕು ಶನಿದೇವ ವಕ್ರಿ ಆಗುವಂಥದ್ದು ಇಲ್ಲಿ ಎಲ್ಲಿಯವರೆಗೆ ಹೇಳಿದೆ, ನವೆಂಬರ್ ಇಪ್ಪತ್ತೆಂಟರವರೆಗೆ ಇರುತ್ತೆ. ಇದರಿಂದ
ಆದರೆ ಅವರು ಇದನ್ನು ಬಲವಂತವಾಗಿ.
ಅದು ಎಲ್ಲಿಯವರೆಗೆ ಅಂದರೆ ನವೆಂಬರ್ ಇಪ್ಪತ್ತ ಇಪ್ಪತ್ತೆಂಟರವರೆಗೆ ಇರುತ್ತೆ. ಇದರಿಂದ ಏನೆಲ್ಲ ಲಾಭ ಸಿಗ್ತದೆ, ವಕ್ರಿ ಅಂತ ಕೊಂಡ್ಲೇನೆ ನಷ್ಟ ಅಂದ್ಕೊಂಡು ನೀವು ತಿಳ್ಕೊಳ್ಳೋಕೆ ಹೋಗಬೇಡಿ. ಅದು ಪ್ರತಿಯೊಂದು ರಾಶಿ ಆಧಾರಿತವಾಗಿರುತ್ತದೆ. ವಕ್ರಿ ಅಂದ್ಕೊಂಡು ಅಂದುಕೊಂಡಲೇ ನಷ್ಟ ಅಲ್ಲ, ಇದರಿಂದ ಏನೆಲ್ಲ ಲಾಭ ಸಿಗ್ತದೆ. ಲಾಭ ಅಂದರೆ ಯಾರೋ ಬಂದು ದುಡ್ಡು ಕೊಡುವಂಥದ್ದಲ್ಲ. ಏನೋ ಒಂದು ನಾನು ಹೇಳ್ತಾ ಏನೇ ವಿಡಿಯೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ, ಖಂಡಿತವಾಗ್ಲೂ ನೀವು ಕೇಳ್ತಾ ಹೋಗಿ. ನಿಮ್ಮ ನಾಲಿಗೆ ಸ್ವಲ್ಪ ಉದ್ದ ಆಗುವಂಥದ್ದು. ಇಷ್ಟು ದಿನ ಯಾರಿಗೂ ಯಾರಾದರೂ ಏನನ್ನು ಅಂದ್ಕೊಳ್ತಾರೆ, ಅವ್ರು ದೊಡ್ಡವರು, ಇವನು ಚಿಕ್ಕವನು, ಅವರ ಅವರು ದೊಡ್ಡವರು, ಇವರು ಚಿಕ್ಕವರು, ನಮ್ಮ ಸರು ನಮ್ಮ ಬಾಸು ಅಂದ್ಕೊಂಡ್ಬಿಟ್ಟು ಸ್ವಲ್ಪ ಮರ್ಯಾದೆ ಗೌರವ ನೀವು ಇಟ್ಕೊಂಡು ರೆಸ್ಪೆಕ್ಟ್ ಜಾಸ್ತಿ ಇತ್ತು. ಆದರೆ ಈಗ ಕಾಲ ಬದಲಾದಂಗೆ ನಿಮ್ಮ ನಾಲಿಗೆನೂ ಬದಲಾಗ್ತಾ ಹೋಗ್ತದೆ. ಒಂದು ಸ್ವಲ್ಪ ಉದ್ದ ಆಗುವಂಥದ್ದು, ಮುಕ್ತವಾಗಿ ಮಾತಾಡ್ತೀರಾ ಧೈರ್ಯದಿಂದ. ಆ ಧೈರ್ಯ ಶನಿ ಮಹಾತ್ಮ ಕೊಡ್ತಾನೆ. ಮುಕ್ತವಾಗಿ ಓಪನ್ ಫೇಸ್ ಟು ಫೇಸ್ ಮೊದಲೇ ಬಂದುಬಿಟ್ಟು ಮಕರ ರಾಶಿಯವರು ಸ್ಟ್ರೈಟ್ ಫಾರ್ವರ್ಡ್, ಒಂದು ಸ್ಟ್ರೈಟ್ ಫಾರ್ವರ್ಡ್, ಒಂದು ಸ್ವಲ್ಪ ಶಾರ್ಟ್ ಟೆಂಪರ್, ಅದರಲ್ಲೂ ಶ್ರವಣ ನಕ್ಷತ್ರದ ಅವರು ತುಂಬ ಶಾರ್ಟ್ ಟೆಂಪರ್ ಇರ್ತಾರೆ, ತುಂಬ ಓಪನ್ ಆಗಿ ಮಾತಾಡ್ತಾರೆ. ನಾಲಿಗೆ ಉದ್ದವಾದಾಗ ನಿಮ್ಮ ಮಾತು ನಿಮ್ಮ ಕಂಟ್ರೋಲಲ್ಲಿ ಇರಲಿ, ಮಿತವಾಗಿ ಮಾತಾಡಿ, ಮುಕ್ತವಾಗಿ ಮಾತಾಡಿ, ಖಂಡಿತವಾಗ್ಲೂ ನಿಮ್ಮ ಕೆಲಸ ಆಗ್ತದೆ. ನಿಮ್ಮ ಹಕ್ಕಿಗಾಗಿ ಹೋರಾಟ ಮಾಡುವಂಥ ಸಮಯ ಇದು. ನಿಮ್ಮ ಹಕ್ಕಿಗಾಗಿ ಹೋರಾಟ ಮಾಡುವಂಥ ಸಮಯ. ಎಲ್ಲೋ ಒಂದು ಕಡೆಗೆ ನೀವು ಇನ್ವೆಸ್ಟ್ ಮಾಡಿರುವಂಥ ದುಡ್ಡು ಸ್ವಲ್ಪ ಕಮ್ಮಿ ಬಂದಾಗ ಅದಕ್ಕೋಸ್ಕರ ಹೋರಾಟ ಮಾಡ್ತೀರಾ, ಅಥವಾ ನಿಮ್ಮ ಕುಟುಂಬದಲ್ಲಿ ಪಿತ್ರಾರ್ಜಿತ ಆಸ್ತಿ ನಿಮಗೆ ಯಾರಾದರೂ ಬಂದುಬಿಟ್ಟು ಅಣ್ಣನೋ ತಮ್ಮನೋ ತಂಗಿನೋ ಕೊಡುವಂಥ ಆಸ್ತಿ ಭಾಗದಲ್ಲಿ ಕಡಿಮೆ ಕೊಟ್ಟರೆ ಅದ್ರ ಬಗ್ಗೆ ಫೈಟ್ ಮಾಡ್ತೀರಾ. ಈ ರೀತಿಯಾಗಿ ಹಣಗಳು ಬೇರೆ ಬೇರೆ ಒಂದು ಸಂಸ್ಥೆಗಳಲ್ಲಿ ಅದಕ್ಕೋಸ್ಕರ ಫೈಟ್ ಮಾಡುವಂಥದ್ದು. ಏನಾದರೂ ನಿಮಗೆ ಗೋಲ್ ಅಂದರೆ ಗೋಲ್ಮಾಲ್ ಮಾಡುವಂಥವ್ರು ಇದ್ದರೆ ಅದಕ್ಕೋಸ್ಕರ ಫೈಟ್ ಮಾಡಿ ಅಮೌಂಟ್ ಪಡೆದುಕೊಳ್ಳುವಂಥದ್ದು.
ಅಂದರೆ ಈ ಜುಲೈ ತಿಂಗಳಿಂದ ಒಳ್ಳೆಯ ಲಾಭನೂ ಇರುತ್ತೆ. ಅದೇ ರೀತಿಯಾಗಿ ಜುಲೈ ಹದಿಮೂರರಿಂದ ನವೆಂಬರ್ ಮಧ್ಯದಲ್ಲಿ ನೀವು ಸ್ವಲ್ಪ ಭಾವನಾತ್ಮಕವಾಗಿರುವಂಥ ಮನೋಭಾವನೆಯನ್ನು ಬಿಟ್ಟು ಸ್ವಲ್ಪ ಸ್ವಾರ್ಥಿ ಆಗ್ತೀರ. ತುಂಬ ಒಳ್ಳೆಯ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಜುಲೈ ಹದಿಮೂರಿಂದ ನಿಮ್ಮ ಹತ್ರ ದುಡ್ಡು ಇರುತ್ತೆ, ಪ್ರತಿಯೊಂದು ಇರ್ತದೆ. ಆದರೂ ಕೂಡ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕು ಅನ್ನುವಂಥ ಬುದ್ಧಿ ಕೂಡ ಇರ್ತದೆ. ತಮಗೋಸ್ಕರ ತಾವು ಬದುಕಬೇಕು ಅನ್ನೋದನ್ನು ಬಂದು ಬರುತ್ತದೆ ಮನಸ್ಸಿನಲ್ಲಿ. ಈ ಹದಿಮೂರನೇ ತಾರೀಕಿನ ನಂತರ ಶುರುವಾಗಿದ್ದು ಕೂಡ ಏನು ತೊಂದರೆ ಇಲ್ಲ. ಅದೇ ರೀತಿ ಯಾರಿಗಾದ್ರು ನೀವು ಸಾಲ ಕೊಡಬೇಕು, ದುಡ್ಡಿದೆ ಅಂದ್ಕೊಂಡ್ರೆ ರಿಟರ್ನ್ ಬರಲಿ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಇಲ್ಲಿ ಗುರು ಬರಲಿಕ್ಕಿಲ್ಲ. ಮಕರ ರಾಶಿಯವರು ಜಗತ್ತಿಗೆ ಒಳ್ಳೇದು ಮಾಡಲಿಕ್ಕೆ ಹೊರಟವರು, ಸಮಾಜಕ್ಕೆ ಒಳ್ಳೇದು ಮಾಡಲಿಕ್ಕೆ ಹೊರಟವರು. ಅಯ್ಯೋ ಅಂಥವರ ಕಡೆಗೆ ಮರುಗುವಂಥವ್ರು, ಸಹಾಯ ಹಸ್ತ ಚಾಚಿ ಬಂದವರಿಗೆ ನೀವು ಇಲ್ಲ ಅಂತ ಕಳಿಸಿದಂಥ ವ್ಯಕ್ತಿನೇ ಅಲ್ಲ. ಆದರೂ ಸ್ವಲ್ಪ ಹುಷಾರಾಗಿ ಇರಬೇಕಾಗುತ್ತೆ ಸಾಲ ಕೊಡಬೇಕಾದ್ರೆ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಜುಲೈ ಟು ಡಿಸೆಂಬರ್ವರೆಗೂ ರಾಶಿ ಭವಿಷ್ಯ ಹೇಗಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಶುಭ ಫಲಗಳಿದೆ, ಆದರೆ ಹುಷಾರಾಗಿ ಹ್ಯಾಂಡಲ್ ಮಾಡಿ ಅಂತ ಹೇಳ್ತಾ ಮಕರ ರಾಶಿಯವರಿಗೆ ಇಷ್ಟ ಆದರೆ ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.